ಶ್ರೀಮಂತರು ತಮ್ಮ ಮೋಜು ಮಸ್ತಿಗಾಗಿ ಏನ್ ಬೇಕಿದ್ರೂ ಮಾಡ್ತಾರೆ. ಆದ್ರೆ ನಸೀಬು ಕೆಟ್ಟು ಸಾವಿನ ಮನೆ ಸೇರ್ತಾರೆ. ಅದಕ್ಕೆ ಸಾಕ್ಷಿ ಎಂಬಂತಹ ಘಟನೆ ದಕ್ಷಿಣ ಆಫ್ರಿಕಾದಲ್ಲಿ ನಡೆದಿದೆ. ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಕಾಡೆಮ್ಮೆ ಇದೆ. ಅದಕ್ಕೆ ಬ್ಲಾಕ್ ಡೆತ್ ಎಂದು ಹೆಸರಿಡಲಾಗಿದೆ. ಆ ಕಾಡೆಮ್ಮೆಯನ್ನ ಕೊಲ್ಬೇಕು ಅಂತ ಅಮೆರಿಕದ ಮಿಲಿಯನೇರ್, ರಣಬೇಟೆಗಾರ ಅಂತ ಫೇಮಸ್ ಆಗಿದ್ದ ಆಶರ್ ವಾಟ್ಕಿನ್ಸ್ ಬಂದಿದ್ದ. ಐವತ್ತೆರಡು ವರ್ಷದ ಆಶರ್ ವಾಟ್ಕಿನ್ಸ್ ಬ್ಲಾಕ್ ಡೆತ್ ಎಂದು ಕರೆಯಲ್ಪಡುವ ಕಾಡೆಮ್ಮೆಯನ್ನ ಹುಡುಕ್ತಿದ್ದ. ಆದ್ರೆ ಮರಿಯಲ್ಲಿ ಆತನ ಸಾವು ಕಾದು ನಿಂತಿತ್ತು. ಏಕಾಏಕಿ ಕಾಡೆಮ್ಮೆ ಆಶರ್ ಮೇಲೆ ದಾಳಿ ಮಾಡಿದೆ. ಎಮ್ಮೆ ಇರಿದ ರಭಸಕ್ಕೆ ಆಶರ್ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾನೆ. ಈ ಕಾಡೆಮ್ಮೆ ಸಾಮಾನ್ಯದಲ್ಲ, ಒಂದು ಪಾಯಿಂಟ್ ಮೂರು ಟನ್ ತೂಗುತ್ತೆ. ಅಂದ್ರೆ ಬರೋಬ್ಬರಿ ಸಾವಿರದ ಮುನ್ನೂರು ಕೆಜಿಗಿಂತ ಹೆಚ್ಚು ತೂಕ ಹೊಂದಿದೆ. ಆದ್ರೂ ಈ ಪ್ರಾಣಿ ಗಂಟೆಗೆ ಮೂವತ್ತೈದು ಮೈಲುಗಳಷ್ಟು ವೇಗವಾಗಿ ಬಂದು ಆಶರ್ಗೆ ಗುಮ್ಮಿದೆ. ಈ ಕಾಡೆಮ್ಮೆಗೆ ದಕ್ಷಿಣ ಆಫ್ರಿಕಾದಲ್ಲಿ ಕೇಪ್ ಬಫೆಲೋ ಅಂತ ಕರೀತಾರೆ. ಈ ಪ್ರಾಣಿ ಬೇಟೆಯಾಡೋದು ಯಮನ ಮನೆಯ ಬಾಗಿಲು ಬಡಿದಷ್ಟೇ ಡೇಂಜರ್. ಯಾಕಂದ್ರೆ ಈ ಕಾಡೆಮ್ಮೆ ಕೊಂಬುಗಳು ದಪ್ಪ ಇದ್ದು ತೇಟ್ ಗುರಾಣಿಯಂತೆ ಇರುತ್ತೆ. ಅಂಥ ಪ್ರಾಣಿ ಹತ್ಯೆಗೆ ಮುಂದಾಗಿ ಆಶರ್ ಸಾವನ್ನಪ್ಪಿದ್ದಾರೆ. ಆಶರ್ ವಾಟ್ಕಿನ್ಸ್ ದೊಡ್ಡ ದೊಡ್ಡ ಪ್ರಾಣಿ ಬೇಟೆ ಆಡೋದ್ರಲ್ಲಿ ಪಂಟರ್. ತಾನು ಬೇಟೆಯಾಡಿದ ಕಾಡು ಕೋಳಿ ಮತ್ತು ಸಿಂಹಗಳೊಂದಿಗೆ ಪೋಸ್ ನೀಡ್ತಿರುವ ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಿದ್ದ. ಅರ್ಜೆಂಟೀನಾದಲ್ಲಿ ಮೂರೇ ಮೂರು ದಿನಗಳಲ್ಲಿ ಆಶರ್ ಸಾವಿರಾರು ಪಾರಿವಾಳಗಳನ್ನ ಬಲಿ ಪಡೆದಿದ್ದ. ಆದ್ರೆ ಇದೀಗ ಅದೇ ಪ್ರಕೃತಿಯ ಮಡಿಲಲ್ಲಿ ಸಾವಿನ ಮನೆ ಸೇರಿದ್ದಾನೆ.